ಪ್ರೀತಿ ಅಂದ್ರೆ ಶಾಶ್ವತ ಅಂತನಾ ಅಥವಾ ಅದೊಂದು ಸುಂದರವಾದ ನಿಲ್ದಾಣ ಮಾತ್ರನಾ? ಇವತ್ ನಾವು ಮುಂದಿನ ನಿಲ್ದಾಣ ಅನ್ನೋ ಈ ಕಥೆಯೊಳಗೆ ಇಳಿದು ಇದೇ ಪ್ರಶ್ನೆಗೆ ಉತ್ತರ ಹುಡುಕೋ ಪ್ರಯತ್ನ ಮಾಡೋಣ. ಇದು ಪ್ರೀತಿ, ಅಗಲಿಕೆ ಮತ್ತು ಮುಂದೆ ಸಾಗೋದು ಹೇಗೆ ಅನ್ನೋದ್ರ ಬಗ್ಗೆ ಒಂದು ಮನಮುಟ್ಟುವ ಕಥೆಯ ವಿಶ್ಲೇಷಣೆ.
ಮುಂದಿನ ನಿಲ್ದಾಣ ಕೇಳೋಕಿದೊಂದು ಸಿಂಪಲ್ ಪದ ಅನ್ಸುತ್ತೆ ಅಲ್ವಾ? ಆದ್ರೆ ಇದು ಕೇವಲ ಒಂದು ಶೀರ್ಷಿಕೆ ಅಲ್ಲ. ಇದು ನಮ್ಮ ಜೀವನದ ಪಯಣಕ್ಕಿರೋ ಒಂದು ಅದ್ಭುತವಾದ ಮೆಟಫರ್. ಅಂದ್ರೆ ನಮ್ಮ ಜೀವನದಲ್ಲಿ ಬರುವ ಸಂಬಂಧಗಳೆಲ್ಲ ಡೆಸ್ಟಿನೇಷನ್ಗಳಲ್ಲ, ಬದಲಿಗೆ ಆ ಜರ್ನಿಯಲ್ಲಿ ಸಿಗೋ ಸುಂದರವಾದ ನಿಲ್ದಾಣಗಳು ಅಂತ ಇದು ನಮಗೆ ನೆನಪು ಮಾಡುತ್ತೆ.
ಈ ಮಾತುಗಳು ಎಂಥ ಆಳವಾಗಿದೆ ಅಲ್ವಾ? ಜೀವನ ಒಂದು ಪ್ರಯಾಣದ ಹಾಗೆ, ನಾವು ಬಿಟ್ಟುಕೊಟ್ಟು ಮುಂದೆ ಸಾಗಬೇಕು, ಮುಂದಿನ ನಿಲ್ದಾಣಕ್ಕೆ. ನಿಜ, ಕೆಲವೊಮ್ಮೆ ತುಂಬಾನೇ ಕಷ್ಟ ಅನ್ಸೋ ಗುಡ್ ಬೈಗಳೇ ನಮ್ಮನ್ನ ನಮ್ಮ ಮುಂದಿನ ಸುಂದರವಾದ ನಿಲ್ದಾಣಕ್ಕೆ ಕರ್ಕೊಂಡೋಗುತ್ತೆ ಅನ್ನೋದನ್ನ ಈ ಕಥೆ ನಮಗೆ ಕಲಿಸುತ್ತೆ.
ಸರಿ, ಹಾಗಾದ್ರೆ ಈ ಮುಂದಿನ ನಿಲ್ದಾಣ ಅನ್ನೋ ರೂಪಕದ ಹಿಂದಿನ ಕಥೆ ಏನು? ಬನ್ನಿ ನೋಡೋಣ. ಒಂದು ಕ್ಷಣ ಇಮ್ಯಾಜಿನ್ ಮಾಡ್ಕೊಳ್ಳಿ. ಒಂದು ಫೋಟೋಗ್ರಫಿ ಎಕ್ಸಿಬಿಷನ್ ನಡೀತಿದೆ. ಅಲ್ಲಿರೋ ಪ್ರತಿಯೊಂದು ಫೋಟೋನಲ್ಲೂ ಒಂದೊಂದು ಕಥೆ ಅಡಗಿದೆ. ನಮ್ಮ ಕಥೆ ಶುರುವಾಗೋದೇ ಇಲ್ಲಿ, ನಮ್ಮ ನಾಯಕ ಪಾರ್ಥನ ದೃಷ್ಟಿಯಿಂದ. ಅವನು ತನ್ನ ಗತಕಾಲವನ್ನ ಆ ಚಿತ್ರಗಳ ಮೂಲಕ ಮತ್ತೆ ನೆನಪು ಮಾಡ್ಕೊಳ್ತಿದ್ದಾನೆ.
ಈ ಕಥೆಯ ಹೃದಯದಲ್ಲಿ ಮೂರು ಮುಖ್ಯ ಪಾತ್ರಗಳಿವೆ. ಮೊದಲನೇದಾಗಿ ಪಾರ್ಥ, ಒಬ್ಬ ಟ್ಯಾಲೆಂಟೆಡ್ ಫೋಟೋಗ್ರಾಫರ್, ಆದರೆ ತನ್ನ ಪಾಸ್ಟ್ನಿಂದ ಇನ್ನೂ ಹೊರಬರಕ್ಕಾಗ್ತಿಲ್ಲ. ಆಮೇಲೆ ಮೀರಾ, ಮದುವೆ, ಒಂದು ಸ್ಥಿರವಾದ ಭವಿಷ್ಯ ಅಂತ ಕನ್ಸ್ಕಾಣೋ ಹುಡುಗಿ. ಮತ್ತು ಕೊನೆಯದಾಗಿ ಅಹನ, ಜೀವನದ ಪ್ರತಿ ಕ್ಷಣವನ್ನು ಫುಲ್ ಎಂಜಾಯ್ ಮಾಡೋ ಒಬ್ಬ ಲವಲವಿಕೆಯ ಮೆಡಿಕಲ್ ಸ್ಟೂಡೆಂಟ್. ಈ ಮೂರು ಬೇರೆ ಬೇರೆ ದಾರಿಗಳು ಸದ್ಯದಲ್ಲೇ ಒಂದೇ ಕಡೆ ಬಂದು ಸೇರ್ಲಿವೆ.
ಸೊ ಈ ಮೂರು ಪಾತ್ರಗಳ ಮಧ್ಯೆ ಒಂದು ಟ್ರಯಾಂಗಲ್ ಹೇಗೆ ಶುರುವಾಗುತ್ತೆ, ಅವರ ಬದುಕಿನ ದಾರಿಗಳು ಹೇಗೆ ಒಂದು ಎಮೋಷನಲ್ ತ್ರಿಕೋಣದಲ್ಲಿ ಸಿಕ್ಕಿ ಹಾಕಿಕೊಳ್ತೆ, ಬನ್ನಿ ಅದರ ಬಗ್ಗೆ ಈಗ ನೋಡೋಣ. ಪಾರ್ಥನ ಲೈಫಲ್ಲಿ ಒಂದೇ ಸಮಯದಲ್ಲಿ ಎರಡು ಬೇರೆ ಬೇರೆ ಥರದ ಪ್ರೀತಿ ಎಂಟ್ರಿ ಕೊಡುತ್ತೆ. ಒಂದ್ ಕಡೆ ಮೀರಾ ಜೊತೆಗಿನ ಸಂಬಂಧ. ಇದು ಹೇಗಿರುತ್ತೆ ಅಂದ್ರೆ ಒಂದು ಬೆಚ್ಚಗಿನ ಕಾಫಿ ಕಪ್ ತರಹ, ತುಂಬಾ ಕಂಫರ್ಟಬಲ್ ಮತ್ತು ಪರಿಚಿತ. ಇನ್ನೊಂದ್ ಕಡೆ ಅಹನಾ ಜೊತೆಗಿನ ಕನೆಕ್ಷನ್. ಇದು ಒಂದು ಕ್ರಿಯೇಟಿವ್ ಸ್ಪಾರ್ಕ್ ಇದ್ದ ಹಾಗೆ, ಅವನಿಗೆ ಇನ್ಸ್ಪೈರ್ ಮಾಡೋ ಒಂದು ಸೆಳೆತ. ಸೊ ಈ ಎರಡು ಸಂಬಂಧಗಳು ಅವನನ್ನ ಎರಡು ಬೇರೆ ಬೇರೆ ದಿಕ್ಕಿಗೆ ಎಳೆಯೋಕೆ ಶುರು ಮಾಡುತ್ತೆ.
ಆಮೇಲೆ ಆಗ್ಬಾರ್ದು ಆಗೇ ಹೋಗುತ್ತೆ. ಫ್ಯೂಚರ್ ಬಗ್ಗೆ ಮಾತು ಬಂದಾಗ ಪಾರ್ಥ ಮತ್ತು ಮೀರಾಳ ದಾರಿಗಳು ಬೇರೆ ಬೇರೆ ಆಗುತ್ತೆ. ಮೀರಾ ಬಯಸಿದ ಕಮಿಟ್ಮೆಂಟನ್ನ ಪಾರ್ಥ ಕೊಡಕ್ಕೆ ರೆಡಿ ಇರೋದಿಲ್ಲ ಅಷ್ಟೆ. ಆ ಒಂದೇ ಒಂದು ಕಾರಣಕ್ಕೆ ಅವ್ರ ಸಂಬಂಧ ಅಲ್ಲಿಗೆ ಮುರಿದು ಹೋಗುತ್ತೆ.
ಆದ್ರೆ ಕತೆ ಇಲ್ಲಿಗೆ ಮುಗಿಯಲ್ಲ. ಇಲ್ಲೇ ಅಸ್ಲಿ ಟ್ವಿಸ್ಟ್ ಇರೋದು. ಎಲ್ಲವೂ ಮುಗೀತು ಅಂದ್ಕೊಂಡಾಗ ವಿಧಿ ಒಂದು ಹೊಸ ಆಟ ಆಡುತ್ತೆ. ಮೀರಾ ಯಾರು ಊಹಿಸಿದ ರೀತಿಯಲ್ಲಿ ಮತ್ತೆ ಪಾರ್ಥನ ಜೀವನಕ್ಕೆ ವಾಪಸ್ ಬರ್ತಾಳೆ. ಇದು ಅವರ ವ್ಯಕ್ತಿತ್ವಕ್ಕೆ ಒಂದು ದೊಡ್ಡ ಪರೀಕ್ಷೆಯಾಗಿರುತ್ತೆ.
ಈ ಟೈಮ್ಲೈನ್ ನೋಡಿ, ಇದು ಅವರ ಜೀವನವನ್ನೇ ಬದಲಾಯಿಸಿದ ಘಟನೆಗಳ ಒಂದು ಸರಣಿ. ಮೊದಲು ಮೀರಾ ಬ್ರೇಕಪ್ ಮಾಡ್ತಾಳೆ. ಆಮೇಲೆ ಪಾರ್ಥ ಮತ್ತು ಅಹನ ಡೇಟಿಂಗ್ ಶುರು ಮಾಡ್ತಾರೆ. ಆದ್ರೆ ಆಗ ಮೀರಾಗೆ ಕೀಮೋಥೆರಪಿ ನಡೀತಿದೆ ಅಂತ ಗೊತ್ತಾಗುತ್ತೆ ಮತ್ತು ಕೊನೆಗೆ ಪಾರ್ಥ ಮೀರಾಗೆ ಪ್ರಪೋಸ್ ಮಾಡ್ತಾನೆ. ನೋಡಿ, ಒಂದರ ಹಿಂದೊಂದು ಹೇಗಿದೆ ಟರ್ನಿಂಗ್ ಪಾಯಿಂಟ್ಸ್.
ಈ ಇಡೀ ಎಮೋಷನಲ್ ಡ್ರಾಮಾ ಮಧ್ಯೆ ಅಹನಾಳ ನಿಜವಾದ ಗುಣ ಏನು ಅಂತ ಗೊತ್ತಾಗತ್ತೆ.
ಅವಳು ತನ್ನ ನೋವನ್ನ ಪಕ್ಕಕ್ಕಿಟ್ಟು ಮೀರಾಳ ಕಷ್ಟದ ಸಮಯದಲ್ಲಿ ಅವಳ ಜೊತೆ ನಿಂತ್ಕೋವಂತ ಪಾರ್ಥನಿಗೆ ಧೈರ್ಯ ತುಂಬ್ತಾಳೆ. ಇದು ನಿಜವಾದ ಪ್ರಬುದ್ಧತೆ ಅಂದ್ರೆ. ಎಂಥ ಅದ್ಭುತ ಪಾತ್ರ ಅಲ್ವಾ?
ಓಕೆ, ಈಗ ನಾವು ಕತೆಯ ಕ್ಲೈಮ್ಯಾಕ್ಸ್ಗೆ ಬಂದಿದ್ದೀವಿ. ಇಲ್ಲಿ ಮಾತುಗಳಿಗಿಂತ ಹೆಚ್ಚಾಗಿ ನಿರ್ಧಾರಗಳೇ ಮಾತಾಡುತ್ತೆ. ಪ್ರತಿಯೊಬ್ಬರೂ ಒಂದು ಕಠಿಣವಾದ ಆಯ್ಕೆಯನ್ನ ಮಾಡ್ಲೇಬೇಕಾದ ಸಮಯವಿದು. ಪಾರ್ಥ ಮೀರಾ ಏನ್ ಬಯಸಿದ್ಲೋ ಅದನ್ನೇ ಕೊಡಕ್ ಮುಂದಾಗ್ತಾನೆ. ಆದ್ರೆ ಮೀರಾಳಿಗೆ ಸತ್ಯ ಗೊತ್ತಿತ್ತು, ತಮ್ಮ ನಡುವಿನ ಪ್ರೀತಿ ಈಗ ಮೊದಲಿನಂತಿಲ್ಲ, ಅದು ಬದಲಾಗಿದೆ ಅಂತ. ಕೇವಲ ಸಿಂಪತಿ ಮೇಲೆ ಒಂದು ಸಂಬಂಧವನ್ನ ಶುರು ಮಾಡಕ್ಕೆ ಅವಳು ಒಪ್ಪಲ್ಲ. ಎಂಥ ಧೈರ್ಯದ ನಿರ್ಧಾರ ನೋಡಿ. ಹಾಗಾದ್ರೆ ಅಹನಾ ಏನ್ ಮಾಡ್ತಾಳೆ? ಅವಳು ಕೂಡ ಅಷ್ಟೇ ಸ್ಟ್ರಾಂಗ್. ಪಾರ್ಥ ವಾಪಸ್ ಅವಳತ್ರ ಬಂದಾಗ ಅವಳು ತುಂಬಾ ಕ್ಲಿಯರಾಗಿ ಹೇಳ್ತಾಳೆ, ನನ್ನ ಸಂತೋಷಕ್ಕೋಸ್ಕರ ನಾನು ಯಾರಿಗೂ ಕಾಯಲ್ಲ ಅಂತ. ಅವಳು ತನ್ನದೇ ಕತೆಗೆ ಹೀರೋಯಿನ್. ಅವಳ ದಾರಿಯನ್ನ ಅವಳೇ ಆರಿಸ್ಕೊಳ್ತಾಳೆ.
ಈ ಮಾತುಗಳೇ ಈ ಕಥೆಯ ಆತ್ಮ ಅನ್ಬೋದು. ಅಹನಾ ಮತ್ತು ಮೀರಾ ಇಬ್ಬರೂ ದೃಢವಾದ ನಿಲುವು ತಗೊಳ್ತಾರೆ. ಪಾರ್ಥನ ಆಸೆಗಳನ್ನ ಲೆಕ್ಕಿಸದೆ ತಮಗಾಗಿ ತಮ್ಮದೇ ಆದ ದಾರಿಯನ್ನ ಆರಿಸಿಕೊಳ್ತಾರೆ. ಅವರು ಯಾರಿಗೋಸ್ಕರನೂ ಕಾಂಪ್ರಮೈಸ್ ಆಗಲ್ಲ. ತಮ್ಮ ಖುಷಿಗೆ ತಾವೇ ಜವಾಬ್ದಾರರು ಅಂತ ತೋರ್ಸ್ಕೊಡ್ತಾರೆ.
ಸೊ ಇಷ್ಟೆಲ್ಲ ಗೊಂದಲ, ಕಠಿಣ ನಿರ್ಧಾರಗಳ ನಂತರ ಕೊನೆಗೇನಾಗುತ್ತೆ? ಈ ಪಯಣದಿಂದ ನಾವು ಕಲಿಯೋ ಪಾಠವಾದ್ರೂ ಏನು? ಬನ್ನಿ, ಕಥೆಯ ಕೊನೆಯ ಹಂತವನ್ನ ನೋಡೋಣ. ಈ ಕತೆ ನಮಗೆ ಕೆಲವು ತುಂಬಾ ಮುಖ್ಯವಾದ ಪಾಠಗಳನ್ನು ಕಲಿಸುತ್ತೆ. ಪ್ರೀತಿ ಅಂದ್ರೆ ಕೇವಲ ಅಟ್ಯಾಚ್ಮೆಂಟ್ ಅಲ್ಲ. ಭಾವನೆಗಳು ಬದಲಾಗುತ್ತೆ, ಸಂದರ್ಭಗಳು ಬದಲಾಗುತ್ತೆ. ಜೀವನದಲ್ಲಿ ಬೆಳಿಬೇಕು ಅಂದ್ರೆ ನಾವು ಇವನ್ನೆಲ್ಲ ಅರ್ಥ ಮಾಡಿಕೊಂಡು ಒಪ್ಕೊಳ್ಬೇಕು. ಮತ್ತು ಮುಖ್ಯವಾಗಿ ಮುಂದೆ ಸಾಗೋದು ಅನ್ನೋದು ನಮ್ಮದೇ ಆಯ್ಕೆಯಾಗಿರಬೇಕು. ಮತ್ತು ಕೊನೆಗೆ ಪಾರ್ಥ, ಅವನಿಗೆ ನೆಮ್ಮದಿ ಸಿಗುತ್ತೆ. ಅವನು ತನ್ನ ಪಾಸ್ಟನ್ನ ಯಾವುದೇ ಪಶ್ಚಾತ್ತಾಪ ಇಲ್ಲದೆ ಒಪ್ಕೊಳ್ಳುತ್ತಾನೆ. ನಡೆದ ಪ್ರತಿಯೊಂದು ಘಟನೆ ಒಳ್ಳೇದಾಗಿರ್ಲಿ ಕೆಟ್ಟದಾಗಿರ್ಲಿ, ಅದೇ ತನ್ನನ್ನ ಇವತ್ತು ಹೀಗ್ ರೂಪಿಸಿದೆ ಅಂತ ಅರ್ಥ ಮಾಡ್ಕೊಳ್ತಾನೆ. ಆ ಅರಿವೇ ಅವನಿಗೆ ಶಾಂತಿ ಕೊಡುತ್ತೆ.
ಹಾಗಾದ್ರೆ ಈ ಕಥೆಯ ವಿಶ್ಲೇಷಣೆಯನ್ನ ಮುಗಿಸೋ ಮೊದಲು ಒಂದು ಕೊನೆಯ ಪ್ರಶ್ನೆ. ಸಂಬಂಧಗಳು ನಮ್ಮ ಜೀವನದ ಡೆಸ್ಟಿನೇಷನ್ಗಳಲ್ಲ, ಬದಲಿಗೆ ಜರ್ನಿಯಲ್ಲಿ ಸಿಗೋ ನಿಲ್ದಾಣಗಳು ಅನ್ನೋದಾದರೆ ಅದು ನಮ್ಮ ಜೀವನದ ಪ್ರಯಾಣವನ್ನೇ ಹೇಗೆ ಬದಲಾಯಿಸಬಹುದು? ಯೋಚನೆ ಮಾಡಿ. ಬಹುಶಃ ಆಗ ನಾವು ಪ್ರತಿ ಕ್ಷಣವನ್ನು ಇನ್ನಷ್ಟು ಆನಂದಿಸಬಹುದು ಮತ್ತು ಬಿಟ್ಕೊಡೋಕೆ ಅಷ್ಟೊಂದು ಭಯಪಡದೇ ಇರಬಹುದು ಅಲ್ವಾ?